ಸ್ನೇಹಿತರೆ, ತ್ರಯೋದಶಿ ದಿವಸ ಸಾಯಂಕಾಲ ಪೂಜೆ ಮಾಡೋದನ್ನು ಪ್ರದೋಷ ಪೂಜಾ ವಿಧಾನ ಅಂತ ಹೇಳ್ತೇವೆ. ಅಂದರೆ ಇದೊಂದು ವಿಶೇಷವಾದ ವ್ರತ. ಅದು ಇವತ್ತು ರವಿವಾರ ದಿವಸ ಬಂದಿದ್ದರಿಂದ ಇದಕ್ಕೆ ವಿಶೇಷವಾಗಿ ಪ್ರತಿಯೊಂದು ಏಕಾದಶಿಗೆ ಎಷ್ಟು ಮಹತ್ವ ಇರ್ತದೋ ಅಷ್ಟೇ ಪ್ರದೋಷ ವ್ರತಕ್ಕೂ ಕೂಡ ಬಹಳನೇ ಮಹತ್ವ ಇರ್ತದೆ. ಒಂದೊಂದು ಪ್ರದೋಷ ವ್ರತಕ್ಕೂ ಒಂದೊಂದು ಮಹತ್ವದ. ರವಿವಾರ ದಿವಸ ತ್ರಯೋದಶಿ ತಿಥಿ ಬಂದಾಗ ಈ ಪ್ರದೋಷ ಪೂಜೆಯನ್ನು ಮಾಡ್ತೀವಿ. ರವಿವಾರ ದಿವಸ ತ್ರಯೋದಶಿ ತಿಥಿ ಬಂದಾಗ ಮಾಡಿದಂಥ ಈ ಪೂಜೆಗೆ ಆಯುವೃದ್ಧಿ ಆರೋಗ್ಯತ, ಅಂದರೆ ಆಯುಷ್ಯ ವೃದ್ಧಿ ಆಗ್ತದಂತ. ಮನೆಯಲ್ಲಿ ಗಂಡ ಮಕ್ಕಳು ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ಈ ಒಂದು ರವಿವಾರ ದಿವಸ ತ್ರಯೋದಶಿ ತಿಥಿ ಆಚರಣೆ ಮಾಡಿದರೆ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ಆರೋಗ್ಯದಲ್ಲಿ ಏನಾದರೂ ತೊಂದರೆ ಇದ್ದರೂ ಕೂಡ ಅದೆಲ್ಲವೂ ದೂರ ಆಗ್ತದೆ ಅಂತ ಹೇಳಿ ಈ ಒಂದು ಪ್ರದೋಷ ಪೂಜೆಯಲ್ಲಿ ಹೇಳ್ತಾರೆ. ಇನ್ನು ಯಾರಿಗೆ ಸಂತಾನ ಆಗಿಲ್ವೋ, ಯಾರು ಯಾವಾಗಲೂ ದುಃಖದಿಂದ ಇರ್ತಾರೋ ಅಂಥವರು ಕೂಡ ರವಿವಾರ ದಿವಸ ತ್ರಯೋದಶಿ ತಿಥಿ ಬಂದಾಗ ಪ್ರದೋಷ ಪೂಜೆಯನ್ನು ಮಾಡೋದ್ರಿಂದ ಅವರ ದುಃಖಗಳೆಲ್ಲವೂ ದೂರ ಆಗ್ತದಂತ. ಅದಕ್ಕಾಗಿ ಈ ತ್ರಯೋದಶಿ ತಿಥಿಗೆ, ಈ ಪ್ರದೋಷ ಪೂಜೆಗೆ ಬಹಳನೇ ಮಹತ್ವದ. ಅದಕ್ಕೊಂದು ಕಥೆಯದ ಹೇಳ್ತೀನಿ, ಒಂದು ವಿಶೇಷ ಶ್ಲೋಕವನ್ನು ಕೂಡ ಹೇಳ್ತೀನಿ, ಕೇಳ್ರಿ. ಒಂದು ಸಲ ಜಗತ್ ಕಲ್ಯಾಣಕ್ಕಾಗಿ ಭಾಗೀರಥಿ ನದಿ ದಂಡೆ ಮೇಲೆ ಎಲ್ಲ ಮಹಾನ್ ಋಷಿಗಳು ಒಂದು ಸಭೆಯನ್ನು ಮಾಡ್ತಾರೆ. ಆ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಿದ್ದಂಥ ವ್ಯಾಸರ ಪರಮಶಿಷ್ಯರಾದಂಥ ಸೂತ ಮುನಿಗಳು ಆ ಸಭೆಗೆ ಆಗಮಿಸುತ್ತಿದ್ದಂತೆ ಎಲ್ಲ ಋಷಿಮುನಿಗಳು ಎದ್ದು ದಂಡವತ್ ನಮಸ್ಕಾರವನ್ನು ಮಾಡಿ ವಿನೀತರಾಗಿ ಕೇಳ್ತಾ ಇದ್ದಾರೆ, ಈ ಕಲಿಕಾಲ ಹೇಗಿರ್ತದ, ಈ ಕಲಿಕಾಲದಲ್ಲಿ ನಾವು ಯಾವ ಒಂದು ನಿಯಮ ನಿತ್ಯಗಳನ್ನು ಆಚರಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಆಗ ಸೂತರು ಹೇಳ್ತಾ ಇದ್ದಾರೆ, ಕಲಿಯುಗದಲ್ಲಿ ಮನುಷ್ಯನು ಪಾಪ ಕರ್ಮದತ್ತ ಹೆಚ್ಚು ಆಕರ್ಷಣೆಯನ್ನು ಹೊಂತಾನೆ. ಶಾಸ್ತ್ರವನ್ನು ಧಿಕ್ಕರಿಸಿ ತನ್ನದೇ ಆಗಿರುವಂಥ ಒಂದು ಧರ್ಮವನ್ನು ಹೊಂದಿ ನಾನಾ ರೀತಿಯಿಂದ ಬಳಲಲಿಕ್ಕೆ ಶುರು ಮಾಡ್ತಾರೆ. ಆಗ ದುಃಖಗಳು ಪೀಡಿತರು ಆಗ್ತಾರೆ. ಅಲ್ಪಾಯುಷಿಗಳಾಗಿ ನಾನಾ ಥರದ ರೋಗದಿಂದ ಬಳಲಿಕ್ಕೆ ಶುರು ಆಗ್ತದೆ. ಹೀಗಾಗಿ ಭೂಮಿಯ ಮೇಲೆ ಧನಮದ ಹೆಚ್ಚಾಗ್ತದೆ, ನಾನಾ ಥರದ ಮಹಾಮಾರಿಗಳ ಉಪದ್ರವ ಉಂಟಾಗ್ತದೆ. ಮನುಷ್ಯನ ಅತಿ ಆಸೆಯಿಂದ ದೇವರು ಧರ್ಮ ಎಲ್ಲವೂ ಲುಪ್ತಗೊಂಡು ಎಲ್ಲರೂ ಮದ್ಯಪಾನ ಪೀಡಿತರಾಗ್ತಾರೆ. ಈ ಒಂದು ಕಲಿಯುಗದಲ್ಲಿ ದೇವರು ಧರ್ಮ ಭಕ್ತಿಯನ್ನು ತ್ಯಜಿಸಿ ಒಬ್ಬರನ್ನೊಬ್ಬರು ತಾರತಮ್ಯದಿಂದ ದ್ವೇಷವನ್ನು ಮಾಡ್ತಾ ಕಾಮಕ್ರೋಧಾದಿಗಳಿಂದ ಹುಟ್ಟಿದ ಅನೇಕ ದುರಾಚಾರಗಳನ್ನು ಆಶ್ರಯವನ್ನು ಮಾಡ್ತಾರೆ. ದೇವರು ಧರ್ಮವನ್ನು ಮರೆತು ದುಃಖದಿಂದ ಬಳಲ್ತಾರೆ ಅಂಥೇಳಿ ಶೌನಕಾದಿ ಋಷಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಋಷಿಮುನಿಗಳೆಲ್ಲರೂ ಕೇಳ್ತಾ ಇದ್ದಾರೆ, ಭೂಮಿ ಮೇಲಿರುವಂಥ ಪ್ರಾಣಿಗಳೆಲ್ಲವೂ ಸುಖವಾಗಿರಬೇಕು ಅಂದರೆ, ಆರೋಗ್ಯದಿಂದ ಇರಬೇಕು ಅಂದರೆ ಯಾವ ರೀತಿಯ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನು ಕೈಗೊಳ್ಳಬೇಕು ಅಂತ ಕೇಳಿದಾಗ ಆಗ ಸೂತ್ರ ಹೇಳ್ತಾ ಇದ್ದಾರೆ, ದುಃಖ ವಿನಾಶವಾಗಬೇಕು ಅಂತಂದರೆ ಮಾಡಿದಂಥ ಪಾಪ, ತಿಳಿಯದೇ ಮಾಡಿದಂಥ ಪಾಪಗಳೆಲ್ಲವೂ ನಷ್ಟವನ್ನು ಹೊಂದಬೇಕು, ಧನ ವೃದ್ಧಿಯನ್ನು ಆಗಬೇಕು ಅಂದರೆ ಈ ಪ್ರದೋಷ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಎಷ್ಟೋ ಕರ್ಮಗಳು, ಕೆಟ್ಟ ಕರ್ಮಗಳು ಕಳೆದು ಒಳ್ಳೆಯ ಒಂದು ದಿನಗಳು ನಮಗೆ ಪ್ರಾಪ್ತಿಯಾಗ್ತದೆ. ಎಷ್ಟೇ ಪ್ರಯತ್ನ ಪಟ್ಟು ಭಗವಂತನ ಆರಾಧನೆಯನ್ನು ಮಾಡಬೇಕು. ರವಿವಾರ ದಿವಸ ಪ್ರದೋಷ ಸಮಯದಲ್ಲಿ ರವಿ ಪ್ರದೋಷ ಆಚರಣೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿ ಅಂಥೇಳಿ ಒಂದು ಕಥೆಯನ್ನು ಹೇಳ್ತಾ ಇದ್ದಾರೆ. ಒಂದು ಊರಿನಲ್ಲಿ ಒಬ್ಬ ಅತೀ ಬಡವನಾದಂಥ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣನಿಗೆ ಸಾಧ್ವಿಯಾದಂಥ ಹೆಣ್ಣು ಮಗಳಿರ್ತಾಳೆ. ಆಕೆ ದೇವರು ಧರ್ಮ ಆಚರಣೆಯನ್ನು ಮಾಡ್ತಾ ಇರುವಂಥ ಪ್ರದೋಷ ಕಾಲದ ಪೂಜೆಯ ಸಹ ಮಾಡ್ತಾ ಇರ್ತಾಳೆ. ಹೀಗಿರಬೇಕಾದ್ರೆ ಆತನಿಗೆ ಒಬ್ಬ ಒಳ್ಳೆಯ ಪುತ್ರನ ಇರ್ತಾನೆ. ಆತನಿಗೆ ಒಂದು ಸಲ ಅನ್ನಿಸ್ತದ ಮಗನಿಗೆ, ನಾನು ಗಂಗಾ ಯಾತ್ರೆಗೆ ಹೋಗಬೇಕು, ಗಂಗಾಲ್ಲಿ ಸ್ನಾನ ಮಾಡಬೇಕು. ಅದಕ್ಕಾಗಿ ತಂದೆ ತಾಯಿಗೆ ಹೇಳ್ತಾನೆ, ನಾನು ಗಂಗಾ ಸ್ನಾನ ಮಾಡಲಿಕ್ಕೆ ಹೋಗ್ತೀನಿ, ಅಂದರೆ ಗಂಗೆ ಕಾಶಿಗೆ ಹೋಗಿ ಗಂಗೆಯಲ್ಲಿ ನಾನು ಸ್ನಾನವನ್ನು ಮಾಡ್ಕೊಂಡು ಬರ್ತೇನೆ ಅಂಥೇಳಿ. ಆಗ ತಾಯಿ ಒಂದಿಷ್ಟು ಅಡುಗೆಯನ್ನು ಮಾಡಿ ಆತನಿಗೆ ಕಟ್ಕೊಡ್ತಾಳೆ. ಆ ಚೀಲವನ್ನು ಹಿಡಿದುಕೊಂಡು ಬರುವಂಥ ಸಂದರ್ಭದಲ್ಲಿ, ಕಾಡದಲ್ಲಿ ನಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಚೋರರು ಆತನನ್ನು ಹಿಡಿದು ಬಿಡ್ತಾರೆ. ಆಗ ಆತ ಹೇಳ್ತಾನೆ, ನಾನು ನಮ್ಮ ಮನೆಯಲ್ಲಿ ಅತಿಯಾದ ಬಡತನ ಅದ, ಹೀಗಾಗಿ ಗಂಗಾ ಸ್ನಾನವನ್ನು ಮಾಡಿಕೊಂಡು ಕಾಶಿಗೆ ಹೋಗಿ ಭಗವಂತನ ಆರಾಧನೆಯನ್ನು ಮಾಡಿ ನಮ್ಮ ಬಡತನ ದೂರ ಮಾಡ್ಕೊಳ್ಬೇಕು ಅಂತ ಹೊಂಟೀನಿ, ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ. ಆಗ ಕೈಯಲ್ಲಿದ್ದ ಚೀಲವನ್ನು ಕಸ್ಕೊಂಡು ನೋಡ್ತಾರೆ ಆತ, ಅಂದರೆ ಅವ್ರ ತಾಯಿ ಕಟ್ಟಿದಂಥ ರೊಟ್ಟಿ ಇರ್ತದೆ. ಆಗ ಕಳ್ಳರಿಗೂ ಕೂಡ ಕೆಟ್ಟನ್ನಿಸದ, ಸರಿಯಪ್ಪ ನೀನು ಒಳ್ಳೆಯವನಿದ್ದೀಯಾ, ಈ ರೊಟ್ಟಿಯನ್ನು ತಿಂದು ನೀನು ಕಾಶಿಗೆ ಹೋಗು ಅಂಥೇಳಿ ಆತನನ್ನು ಬಿಟ್ಬಿಡ್ತಾರೆ. ಆಗ ಮುಂದೆ ಬಂದಂಥ ಆತ ಒಂದು ನಗರವನ್ನು ಪ್ರದೇಶಕ್ಕೆ ಬರ್ತಾನೆ. ಅಲ್ಲಿ ಬಂದು ಅವನಿಗೆ ನಡೆದು ನಡೆದು ಬಹಳನೇ ಆಯಾಸ ಆಗಿಬಿಡ್ತದೆ. ಆ ಚೀಲವನ್ನು ಇಟ್ಕೊಂಡು ತನಗೆ ಎಷ್ಟು ಬೇಕೋ ಅಷ್ಟನ್ನು ತಿಂದು ಉಳಿದದ್ದನ್ನು ಇಟ್ಕೊಂಡು ಅಲ್ಲೇ ಒಂದು ಗಿಡದ ನೆರಳಲ್ಲಿ ಮಲ್ಕೊಂಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ಅಲ್ಲಿಯ ರಾಜನ ಒಂದು ಆಸ್ಥಾನದಲ್ಲಿ ಕಳ್ಳತನ ಆಗಿಬಿಟ್ಟಿರ್ತದೆ.
ಆ ಕಳ್ಳ ಏನು ಮಾಡ್ತಾನೆ, ಓಡಿ ಹೋಗಬೇಕಾದ್ರೆ ಆತನಿಗೆ ಪರಿಚಾರಕರು ಬೆನ್ನು ಹತ್ತಿ ಬಿಟ್ಟಿರ್ತಾರೆ. ಆಗ ಆ ಕಳ್ಳ ಓಡ್ತಾ ಓಡ್ತಾ ಬಂದು ಇವು ಮಲ್ಕೊಂಡಿರುವಂಥ ಒಂದು ಸಂದರ್ಭದಲ್ಲಿ ಆತನ ಚೀಲಿನಲ್ಲಿ ಹಾಕಿ ಓಡಿ ಹೋಗ್ಬಿಡ್ತಾನೆ. ಆ ಪರಿಚಾರಕರು ಏನು ಅವನು ಆಸ್ಥಾನದಲ್ಲಿ ಇರುವಂಥ ಆ ಕೆಲಸಗಾರರು, ಅವನ ಹಿಂದೆ ಸಿಪಾಯಿಗಳು ಓಡಿ ಬಂದು ಬಂದು ನಂತರ ಇವು ಮಲ್ಕೊಂಡಿರ್ತಾನಲ್ಲ ಅದೇ ಸ್ಥಳಕ್ಕೆ ಬರ್ತಾರೆ. ಬಂದು ನೋಡ್ತಾರೆ, ಚೀಲದಲ್ಲಿ ಆ ಕದ್ದಂಥ ಎಲ್ಲ ದ್ರವ್ಯಗಳಿರ್ತಾವ. ಆಗ ಅವನೇನು ಮಾಡ್ತಾರೆ, ಇವನನ್ನೇ ನೀನೇ ಕಳ್ಳ ಅಂತಿಕೊಂಡು ಕರೆದುಕೊಂಡು ಹೋಗ್ತಾರೆ. ಹೋಗಿ ಸೆರೆಯಲ್ಲಿ ಬಂಧನದಲ್ಲಿ ಇಟ್ಟು ಬಿಡ್ತಾರೆ. ಹೀಗಿರಬೇಕಾದ್ರೆ ಆ ತಾಯಿ ಆ ದಿನ ಪ್ರದೋಷ ವ್ರತ ಬಂದಿರ್ತದೆ. ಭಗವಂತನನ್ನು ಆರಾಧನೆ ಮಾಡ್ತಾ ಪ್ರದೋಷ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಭಗವಂತನ ಹತ್ರ ಕೇಳ್ಕೊಳ್ತಾಳೆ, ನನ್ನ ಮಗ ಕಾಶಿಗೆ ಹೋಗ್ತೀನಿ ಅಂಥೇಳಿ ನಿನ್ನ ಹತ್ರ ಬರ್ಲಿಕತ್ತಾನ, ಆತನಿಗೆ ಏನೂ ಸಂಕಟಗಳು ಒದಗಬಾರ್ದು, ನೀನು ಆತನಿಗೆ ರಕ್ಷಣೆಯನ್ನು ಕೊಡು ಅಂಥೇಳಿ ಭಗವಂತನಲ್ಲಿ ಬೇಡ್ಕೋತಾಳೆ. ಆಕೆಯ ಪ್ರಾರ್ಥನೆ ಭಗವಂತನಿಗೆ ಮುಟ್ಟುತ್ತದ. ರಾಜನ ಸ್ವಪ್ನದಲ್ಲಿ ಹೋಗಿ, ನೀನು ಸೆರೆಮನೆಯಲ್ಲಿ ಇಟ್ಟಂಥ ಆ ಬಾಲಕ ಕಳ್ಳತನ ಅಲ್ಲ, ಕಳ್ಳತನ ಮಾಡಿಲ್ಲ, ಅದಕ್ಕಾಗಿ ಆತನ ಏನು ಹೇಳ್ತಾನೋ ಅದನ್ನು ಸರಿಯಾಗಿ ಕೇಳಿಸ್ಕೋ, ಇಲ್ದಿದ್ರೆ ನಿನ್ನ ಎಲ್ಲ ರಾಜ್ಯವು ನಷ್ಟ ಆಗ್ತದ ಅಂತ ಹೇಳಿ ಮಾರನೇ ದಿವಸವೇ ಆ ರಾಜ ಸ್ವಪ್ನದಿಂದ ಎದ್ದು ಬೆಳಗ್ಗೆ ಎದ್ದು ಬಂದು ಆತನನ್ನು ಬಿಡುಗಡೆಯನ್ನುಗೊಳಿಸ್ತಾನೆ. ನಡೆದಂಥ ಎಲ್ಲ ವೃತ್ತಾಂತವನ್ನು ಕೇಳ್ತಾನೆ. ನಾನು ಕಾಶಿಗೆ ಹೋಗುವಂಥ ಸಂದರ್ಭದಲ್ಲಿ ಇಲ್ಲಿ ಬಂದು ಮಲಗಿದ್ದೆ, ಇದೇನು ನನಗೆ ಗೊತ್ತಿಲ್ಲ ಅಂತ ಹೇಳಿ. ಆಗ ಆ ಬಾಲಕನ ಮಾತಿನಲ್ಲಿ ರಾಜನಿಗೆ ವಿಶ್ವಾಸ ಮೂಡ್ತದ. ನಂತರ ತನ್ನ ಎಲ್ಲ ಸಿಪಾಯಿಗಳಿಗೆ ಹೇಳಿ, ಈ ಹುಡುಗನ ತಂದೆ ತಾಯಿಯನ್ನು ಕರೆಸ್ರಿ ಅಂತ ಹೇಳಿ. ಆಗ ಹೋಗಿ ಸಿಪಾಯಿಗಳು ತಂದೆ ತಾಯಿಯನ್ನು ಕರ್ಕೊಂಡು ಬರ್ತಾರೆ. ಅವರ ಕಷ್ಟವನ್ನು ನೋಡಿದಂಥ ರಾಜನಿಗೆ ಬಹಳನೇ ಕೆಟ್ಟನ್ನಿಸ್ತದ. ಆಗ 5 ಗ್ರಾಮಗಳನ್ನು ಆತನಿಗೆ ದತ್ತು ಕೊಡ್ತಾರೆ. ಈ 5 ಗ್ರಾಮಕ್ಕೆ ನೀನೇ ಒಡೆಯ ಅಂಥೇಳಿ ಆ ಬಾಲಕನಿಗೆ ಕೊಡ್ತಾರೆ. ಮುಂದೆ ಆ ಬಾಲಕ ರಾಜನಂತೆ ಆ ಒಂದು 5 ಗ್ರಾಮವನ್ನು ಆಡಳಿತ ನಡೆಸ್ಕೋತಾ ತಂದೆ ತಾಯಿಯನ್ನು ಸುಖವಾಗಿ ನೋಡ್ಕೊಳ್ತಾನಂತೆ. ಇದು ಭಗವಂತನ ಆರಾಧನೆಯನ್ನು ಮಾಡಿದ್ದಕ್ಕಾಗಿ ಭಗವಂತ ಕೊಟ್ಟ ಒಂದು ವರ ಅಂಥೇಳಿ. ಆದ್ದರಿಂದ ಈ ಪ್ರದೋಷ ಕಾಲದ ವ್ರತವನ್ನು ಮಾಡೋದ್ರಿಂದ ದುಃಖಗಳು ದೂರ ಆಗ್ತದ ಅಂಥೇಳಿ ನಾವು ಈ ಪ್ರದೋಷ ವ್ರತವನ್ನು ಪ್ರತಿ ವಾರ ಒಂದೊಂದು ಯಾವ ದಿನ ಬರ್ತದೋ ಪ್ರದೋಷ ವ್ರತ ಆ ರೀತಿಯಾಗಿ ಇರ್ತದೆ. ಸೋಮವಾರ ಬಂದರೆ ಸೋಮ ಪ್ರದೋಷ ವ್ರತ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ತ್ರಯೋದಶಿ ದಿವಸ ಸಾಯಂಕಾಲ ಸಮಯದಲ್ಲಿ ನಮಗೆ ತ್ರಯೋದಶಿ ತಿಥಿ ಇರಬೇಕು. ಆ ಸಮಯದಲ್ಲಿ ಮಾಡಿದಂಥ ಶಿವನ ಪೂಜೆಯಿಂದ ನಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇವತ್ತು ಒಂದು ವಿಶೇಷವಾದ ಸ್ತೋತ್ರವನ್ನು ಕೂಡ ನಮಗೆ ಹೇಳ್ಕೊಡ್ತೀನಿ. ಎರಡೇ ಎರಡು ಸಾಲದ, ನನಗೆ ಬರೆದು ಹಾಕಲಿಕ್ಕೆ ಸಮಯ ಇಲ್ಲ, ಅದಕ್ಕೆ ಹೇಳ್ಬಿಡ್ತೀನಿ, ನೀವು ಕೇಳಿದ್ರು ಸಾಕು. ಈ ಶ್ಲೋಕ ಎಷ್ಟು ವಿಶೇಷತೆ ಅದ ಅಂದ್ರೆ, ಈ ಶ್ಲೋಕದಲ್ಲೇ ಹೇಳ್ತಾರೆ. ಋಣಪಾತಕ ದೌರ್ಭಾಗ್ಯ ತಾಪತ್ರಯ ನಿವೃತ್ತಯೇ ಅಶೇಷಾಗ ವಿನಾಶಾಯ ಪ್ರಸೀದ ಮಮ ಶಂಕರ. ದುಃಖ ಶೋಕಾಭಿ ಸಂತಪ್ತಂ ಸಂಸಾರ ಭಯಪೀಡಿತಂ ಬಹುರೋಗಾಕುಲಂ ದೀನಂ ತ್ರಾಹಿ ಮಾಂ ವೃಷವಾಹನ. ಜಯ ದೇವ ಜಗನ್ನಾಥ ಜಯ ಶಂಕರ ಶಾಶ್ವತ ಜಯ ಸರ್ವ ಸುರಾಧ್ಯಕ್ಷ ಜಯ ಸರ್ವ ಸುರಾರ್ಚಿತ ಜಯ ಸರ್ವ ಗುಣಾತೀತ ಜಯ ಸರ್ವ ವರಪ್ರದ ಜಯ ನಿತ್ಯ ನಿರಾಧಾರ ಜಯ ವಿಶ್ವಂಭರಾವ್ಯಯ ಜಯ ವಿಶ್ವೇಕವಂದ್ಯ ಜಯ ನಾಗೇಂದ್ರ ಭೂಷಣ ಜಯ ಗೌರೀಪತೆ ಶಂಭೋ ಜಯ ನಿತ್ಯ ನಿರಂಜನ ಜಯನಾಥ ಕೃಪಾ ಸಿಂಧೋ ಜಯ ಭಕ್ತಾರ್ತಿ ಭಂಜನ ಜಯ ದುಸ್ತಾರ ಸಂಸಾರ ಸಾಗರೋತ್ತರಣ ಪ್ರಭೋ ಪ್ರಸೀದ ಮೇ ಮಹಾದೇವ ಸಂಸಾರಾತಸ್ಯ ಖಿದ್ಯತಃ ಸರ್ವಪಾಪಾಕ್ಷಯಂ ಕೃತ್ವಾ ರಕ್ಷ ಮಾಂ ಪರಮೇಶ್ವರ. ಮಹಾದಾರಿದ್ರ್ಯಮಗ್ನಸ್ಯ ಮಹಾಪಾಪಹತಸ್ಯ ಚ ಮಹಾಶೋಕವಿನಸ್ತಸ್ಯ ಮಹಾರೋಗಾತುರಸ್ಯ ಚ ಋಣಭಾರಪರಿತಸ್ಯ ದೇಹಮಾನಸ್ಯ ಕರ್ಮಭಿಃ ಗ್ರಹೈಃ ಪ್ರಪೀಡ್ಯಮಾನಸ್ಯ ಪ್ರಸೀದ ಮಮ ಶಂಕರ. ದೀರ್ಘಮಾಯುಃ ಸದಾ ಆರೋಗ್ಯಂ ಕೋಶವೃದ್ಧಿ ಬಲೋನ್ನತಿಃ ಮಮಾಸ್ತು ನಿತ್ಯಂ ಆನಂದ ಪ್ರಸಾದಾತ್ತವ ಶಂಕರ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನೀವು ವ್ರತವನ್ನು ಮಾಡದೇ ಇದ್ದರೂ ಕೂಡ, ಕಥೆಯನ್ನು ಕೇಳಿ ಶ್ಲೋಕವನ್ನು ಆಲಿಸಿದರೂ ಕೂಡ ನಮ್ಮ ಜೀವನದಲ್ಲಿ ಎಷ್ಟೋ ಸಂಕಷ್ಟಗಳು ಹೋಗ್ತದೆ. ಮನುಷ್ಯ ಕಷ್ಟಗಳು ಬರ್ತಾವ ಅನ್ನೋದಕ್ಕಿಂತ ಹೆಚ್ಚು ಆ ಕಷ್ಟಗಳು ಯಾಕೆ ಬರ್ತಾವ ಅನ್ನೋದು ತಿಳ್ಕೊಳ್ಬೇಕು. ನಮ್ಮ ಒಂದು ಕಷ್ಟಗಳು ದೂರ ಆಗಬೇಕು ಅಂದರೆ ಕಷ್ಟವನ್ನು ಕೊಟ್ಟಂಥ ಭಗವಂತ ಅದರ ಹಿಂದೆ ಪರಿಹಾರವನ್ನು ಕೂಡ ಇಟ್ಟಿರ್ತಾನೆ ಅಂತ ಮಾತ್ರ ಯೋಚನೆ ಮಾಡಬೇಕು. ಯಾವಾಗ ಭಗವಂತನಲ್ಲಿ ನಮ್ಮ ಒಂದು ಮನಸ್ಥಿತಿ ಹತ್ತಿರ ಅವನಿಗೆ ಹತ್ತಿರ ಆಗ್ತದೋ ಆಗ ನಮ್ಮ ಸಂಕಷ್ಟಗಳೆಲ್ಲವೂ ತಾನಾಗೇ ತಿಳಿಯಾಗ್ತಾ ಹೋಗ್ತದೆ. ಅದಕ್ಕೆ ಮನುಷ್ಯ ಈ ಕಲಿಯುಗದಲ್ಲಿ ಆದಷ್ಟು ಕೆಟ್ಟ ಕೆಲಸ ಆಗಲಿ, ಕೆಟ್ಟ ಒಂದು ಮಾತನ್ನು ಕೇಳೋದಾಗಲಿ ಮಾಡಬಾರ್ದು. ಮನುಷ್ಯನ ಎಷ್ಟೇ ಪ್ರಯತ್ನ ಪಟ್ಟಾದರೂ ಭಗವಂತನಲ್ಲಿ ನಮ್ಮ ಮನಸ್ಸನ್ನು ಇಡಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.